ಸ್ಟಿಮ್ರಿಚ್ ಇದಕ್ಕೆ ರೆಗ್ಯುಲರ್ ನೀವು ಸ್ಪ್ರೇ ಮಾಡಿರಿ.
ಹ್ಞೂ. ಹಾಂ, ಅದೇ.
ಫ್ಲವರ್ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ, ಫ್ಲವರ್ ಡ್ರಾಪ್ ಆಗಲ್ಲ.
ಹ್ಞೂ
ಮತ್ತು ಆಮೇಲೆ ಹಂಬು ಕೂಡ ಇನ್ನೂ ಚೆನ್ನಾಗಿ ಹೋಗುತ್ತೆ.
ಹ್ಞೂ
ಅದನ್ನ ರೆಗ್ಯುಲರ್ ಇದು ಮಾಡ್ಕೊಳ್ರಿ ನೀವು. ಎಲೆ ಗ್ರೀನಿಶು ಎಲ್ಲ ಚೆನ್ನಾಗಿದೆ.
ಹ್ಞೂ.
ಇನ್ನು ಸ್ವಲ್ಪ ಫ್ಲವರಿಂಗ್ ಸ್ವಲ್ಪ ಇದಾಯ್ತು ಅಂದರೆ ನಿಮಗೆ ಇನ್ನು ಸ್ವಲ್ಪ ಅನುಕೂಲ ಆಗುತ್ತೆ.
ಹೌದೌದಣ್ಣ.
ಯಾಕಂದರೆ ಇನ್ನೂ ಅಂಬು ಹೋಗ್ತಾ ಇದೆಯಲ್ಲ ಅಣ್ಣ,
ಹ್ಞೂ ಹ್ಞೂ.
ಮಾಡ್ಬೋದು. ಇನ್ನೂ ಫ್ಲವರ್ ಚೆನ್ನಾಗಿ ಸೆಟ್ ಆಗುತ್ತೆ.
ಇನ್ನು ಇದೆಲ್ಲ ಕ್ಲೋಸ್ ಆಗ್ಬಿಡ್ತೈತೆ, ಮೇಲೆಲ್ಲ ಕ್ಲೋಸ್ ಆಗ್ಬಿಡ್ತೈತೆ, ಅದು ನೋಡಿದ್ರಲ್ಲ.
ಹಾಂ ಹಾಂ, ಅಲ್ಲ ಅಲ್ಲ, ಮೇಲೆ ಕ್ಲೋಸ್ ಆಗುತ್ತೆ, ಬಟ್ ಇನ್ನೂ ಫ್ಲವರ್ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ.
ಹ್ಞೂ.
ಯಾಕಂದರೆ ಅಂಬು ನೋಡಿರಿ ಇನ್ನೂ ತುಂಬ ಮೇಲೆ ಹೋಗ್ತಾ ಇದೆ, ಇನ್ನೂ ಚೆನ್ನಾಗಿ ನಿಮಗೆ ಸೆಟ್ ಆಗುತ್ತೆ ಅದು.
ಹೌದೌದು. ಹ್ಞೂ
ಸ್ಟಿಮ್ರಿಚ್ಚು ರೆಗ್ಯುಲರ್ ನೀವು ಸ್ಪ್ರೇ ಮಾಡಿ.
ಹ್ಞೂ
ಸ್ಟಿಮ್ರಿಚ್ಚು ಮತ್ತು ಬಯೋ 99 ಮತ್ತು ಸ್ಟಿಮ್ರಿಚ್ಚು ಒಂದೊಂದು ಬುಡಕ್ಕೆ ಕೊಟ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ನಿಮ್ಗೇನಾಗುತ್ತೆ ಅಂದರೆ ನಿಮಗೆ ಹಂಬು ಕೂಡ ನಿಮಗೆ ದಪ್ಪ ಬರುತ್ತೆ, ಹಂಬು ಕೂಡ ನಿಮ್ಗೆ ಚೆನ್ನಾಗಿ ಪಾಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಪ್ರೇ ಮಾಡೋದ್ರಿಂದ ಏನಾಗ್ತೈತೆ ಅಂದರೆ ಲಾಕ್ಸು ಚೆನ್ನಾಗಿ ಹೊಡೆಯುತ್ತೆ ನಿಮಗೆ, ಫ್ಲವರ್ ಚೆನ್ನಾಗಿ ಸೆಟ್ ಆಗುತ್ತೆ.
ಹ್ಞೂ.
ಆ ಥರ ಹಂಗೆ ಮಾಡಿರಿ.
ಸರಿ ಸರಿ.